ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar. Prajaastra ವೆಬ್ ಪತ್ರಿಕೆಯ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೇಳಕೊಟ್ಟಿರುವಂತಹ ಒಂದು ವಿಚಾರವನ್ನ ಕೇಳಿದ್ರೆ ನಿಮ್ಗೆ ನಿಜಕ್ಕೂ ಸಹಿತ ಸ್ವಲ್ಪ ಅಚ್ಚರಿ ಆಗುತ್ತೆ. ಇಂಥದೊಂದು ಊರು ಇದೇನಾ ಅನ್ನುವಂಥ ಪ್ರಶ್ನೆಯೂ ಸಹಿತ ಕಾಡುತ್ತೆ. ಪುರುಷರೇ ಇಲ್ಲದೆ ಇರುವಂತಹ ಜಗತ್ತಿನ ಏಕೈಕ ಗ್ರಾಮ ಒಂದು ಇಲ್ಲಿದೆ. ಈ ಗ್ರಾಮದಲ್ಲಿ ಒಬ್ಬರೇ ಒಬ್ಬರು ಗಂಡಸರಿಲ್ಲ. ಇಲ್ಲಿ ವಾಸ ಮಾಡುತ್ತಿರುವವರು ಎಲ್ಲರೂ ಸಹ ಮಹಿಳೆಯರು. ಈ ಗ್ರಾಮಕ್ಕೆ ಪುರುಷರಿಗೆ ಸಂಪೂರ್ಣವಾಗಿ ನಿಷೇಧವನ್ನ ಹೇರಲಾಗಿದೆ. ಅಷ್ಟಕ್ಕೂ ಈ ಇಂಥ ವಿಚಿತ್ರವಾದ ಗ್ರಾಮ ಇರುವುದಾದ್ರೂ ಎಲ್ಲಿ ಗೊತ್ತಾ? ಈ ಸ್ಟೋರಿ ನೋಡಿ.
ಒಂದು ಗ್ರಾಮ, ಊರು ಅಂದ ಮೇಲೆ ಹಲವು ಸಮುದಾಯ, ಜನಾಂಗದ ಜನರು ಇರುತ್ತಾರೆ. ಬುಡಕಟ್ಟು, ಅಲೆಮಾರಿ ಜನಾಂಗ ಇದ್ದಾಗ ಸೀಮಿತ ಸಮುದಾಯ ಇರುತ್ತೆ. ಅಲ್ಲಿ ಗಂಡಸರು, ಹೆಂಗಸರು ಎಲ್ಲರೂ ಇರುತ್ತಾರೆ. ಆದರೆ ಇಲ್ಲೊಂದು ಗ್ರಾಮವಿದೆ. ಇಲ್ಲಿ ಬರೀ ಹೆಂಗಸರು ಮಾತ್ರ ಇರುವುದು. ಈ ಗ್ರಾಮದಲ್ಲಿ ಪುರುಷರಿಗೆ ಅವಕಾಶವೇ ಇಲ್ಲ. ಗಂಡಸರಿಗೆ ಸಂಪೂರ್ಣವಾಗಿ ನಿಷೇಧ ಹೇರಲಾಗಿದೆ. ಅಷ್ಟಕ್ಕೂ ಇಂತಹದೊಂದು ಗ್ರಾಮ ಇರುವುದು ಕೀನ್ಯಾದಲ್ಲಿ. ಪುರುಷರೇ ಇಲ್ಲದ ಊರು ಹೇಗಿರುತ್ತೆ ಎಂದು ಒಮ್ಮೆ ಊಹಿಸಿಕೊಳ್ಳಿ. ಎಷ್ಟೊಂದು ಸೋಜಿಗ ಅನಿಸುತ್ತೆ. ಆದರೂ ಇಂತಹದೊಂದು ಊರು ಕೀನ್ಯಾದಲ್ಲಿದ್ದು ಅದರ ಹೆಸರು umoja ಎಂದು. ಸಂಬೂರ್ ಬುಡಕಟ್ಟು ಜನಾಂಗಕ್ಕೆ ಸೇರಿದವರಾಗಿದ್ದು ಮಸಾಯಿ ಸಮುದಾಯದ ಭಾಗವೆಂದು ಹೇಳಲಾಗುತ್ತೆ. ನೈರೋಬಿಯಿಂದ 380 ಕಿಲೋಮೀಟರ್ ದೂರದಲ್ಲಿದೆ. ಸ್ವಾಹಿಲಿ ಭಾಷೆಯಲ್ಲಿ umoja ಎಂದರೆ ಏಕತೆ ಅನ್ನೋ ಅರ್ಥವಿದೆ. ಇಲ್ಲಿ ಮಕ್ಕಳು ಸೇರಿ 200ಕ್ಕೂ ಹೆಚ್ಚು ಮಹಿಳೆಯರು ವಾಸವಾಗಿದ್ದಾರೆ. ಇವರ ಸಾಂಪ್ರದಾಯಿಕ ಮಣಿಮಾಲೆಗಳನ್ನು ತಯಾರಿಸಿ ಅವುಗಳ ಮಾರಾಟದಿಂದ ಜೀವನ ನಡೆಸುತ್ತಾರೆ. ಈ ಊರು ನೋಡಲು ಬರುವ ಜನರಿಗೆ ಪ್ರವೇಶ ದರವನ್ನು ನಿಗದಿ ಮಾಡಲಾಗಿದೆ. umoja ಗ್ರಾಮ್ ನೋಡಲು ಪುರುಷರು ಬರಬಹುದು, ಆದರೆ ಇಲ್ಲಿ ಉಳಿದುಕೊಳ್ಳುವಂತಿಲ್ಲ. ಪುರುಷರೇ ಇಲ್ಲದ ಜಗತ್ತಿನ ಏಕೈಕ ಗ್ರಾಮ್ umoja ಹುಟ್ಟಿದ್ದು 30 ವರ್ಷಗಳ ಹಿಂದೆ.
ಕೇಳಿದ್ರಲ್ಲ, ಪುರುಷರೇ ಇಲ್ಲದಿರುವಂತಹ ಗ್ರಾಮ ಯಾವುದು ಅನ್ನೋದನ್ನ. ಅಷ್ಟಕ್ಕೂ ಇಲ್ಲಿ ಪುರುಷರಿಗೆ ನಿಷೇಧ ಮಾಡಿದ್ದಾದ್ರೂ ಯಾಕೆ ಗೊತ್ತಾ? ಈ ಗ್ರಾಮದಲ್ಲಿ ಇಡೀ ಮಹಿಳೆಯರು ಇರಲು ಒಂದು ಕಾರಣ ಇದೆ. ಇದರ ಹಿಂದೆ ಒಂದು ಕ್ರಾಂತಿಕಾರಿಯಾದಂತಹ ಘಟನೆ ಇದೆ. ಇಲ್ಲಿ ಬಂಡಾಯದ ಕತೆ ಇದೆ. ಮಹಿಳೆಯರೇ ಇಲ್ಲಿ ಸಂಪೂರ್ಣವಾಗಿ ಜವಾಬ್ದಾರಿಯನ್ನ ತೆಗೆದುಕೊಂಡು ಇಡೀ ಜಗತ್ತಿಗೆ ಒಂದು ಮಾದರಿಯಾದ ಕತೆ ಇದೆ. ಪುರುಷ ಪ್ರಧಾನ ಸಮಾಜದ ವಿರುದ್ಧವಾಗಿ ಹೋರಾಟ ಮಾಡಿ ಸಲುವಾಗಿ ಹುಟ್ಟಿಕೊಂಡಂತ ಗ್ರಾಮವಿದು.
ಬರೀ ಮಹಿಳೆಯರೇ ಇರುವ umoja ಗ್ರಾಮ ನಿರ್ಮಾಣದ ಹಿಂದೆ ಕರುಣಾಜನಕ ಕತೆ ಇದೆ. ಯಾವುದೇ ದೇಶ, ಸಮುದಾಯ ತೆಗೆದುಕೊಳ್ಳಿ, ಅಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಇರುತ್ತೆ. ಪ್ರಜಾಪ್ರಭುತ್ವ ಹೊಂದಿದ ದೇಶದಲ್ಲಿಯೂ ಇದನ್ನು ಕಾಣಬಹುದು. ಅದೇ ರೀತಿ ಇಲ್ಲಿಯೂ ಪುರುಷ ಪ್ರಧಾನ ವ್ಯವಸ್ಥೆ ಇದೆ. ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ಪಾಲು ಇಲ್ಲ. ತುಂಬಾ ಚಿಕ್ಕ ಹೆಣ್ಮಕ್ಳಿಗೆ ವಯಸ್ಸಾದ ಪುರುಷನೊಂದಿಗೆ ಮದುವೆ ಮಾಡಿಕೊಡಲಾಗುತ್ತೆ. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಮಕ್ಕಳನ್ನು ಅವರ ಪತಿ ಒಪ್ಪಿಕೊಳ್ಳದೆ ಊರಿನಿಂದ ಬಹಿಷ್ಕಾರ ಹಾಕುತ್ತಾರೆ.
1990ರಲ್ಲಿ ಕೀನ್ಯಾ ಬ್ರಿಟಿಷ್ ಆಡಳಿತದಲ್ಲಿದ್ದಾಗ 1400ಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ನಡೆಯುತ್ತವೆ. ನಿರಂತರ ದೌರ್ಜನ್ಯ ನಡೆಯುತ್ತವೆ. ಶಿಕ್ಷಣದಿಂದ ವಂಚಿಸಲಾಗುತ್ತೆ. ಒಂದು ರೀತಿ ಹೆಣ್ಮಕ್ಳಿಗೆ ಇಲ್ಲಿ ನರಕದ ಅನುಭವ. ಇಂತಹ ದೌರ್ಜನ್ಯಕ್ಕೆ ಒಳಗಾದ ರೆಬೆಕ್ಕಾ ಲೊಲಾಲಿಸೋ ಅನ್ನೋ ಮಹಿಳೆ 15 ಜನ ಮಹಿಳೆಯರೊಂದಿಗೆ ಕೂಡಿಕೊಂಡು ಊರು ತೊರೆದು umoja ಅನ್ನೋ ಗ್ರಾಮ ಹುಟ್ಟುಹಾಕುತ್ತಾರೆ. ಅಲ್ಲಿಯೂ ಅವರಿಗೆ ಅನೇಕ ಅಡೆತಡೆಗಳು ಬರುತ್ತವೆ. ಅದನ್ನು ಎದುರಿಸುತ್ತಾರೆ. ಪುರುಷರಿಂದ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಣುಮಕ್ಕಳು ಈ ಗ್ರಾಮಕ್ಕೆ ಬಂದು ಸೇರಿಕೊಳ್ಳಲು ಶುರು ಮಾಡುತ್ತಾರೆ. ಮುಂದೆ ದಿನಗಳು ಕಳೆದಂತೆ ಇದು ಅನ್ಯಾಯಕ್ಕೆ ಒಳಗಾದ ಹೆಣ್ಮಕ್ಕಳ ಸಾಂತ್ವನ ಕೇಂದ್ರದಂತೆ ಆಗುತ್ತೆ. ಪುರುಷ ಪ್ರಧಾನ ಸಮಾಜದಿಂದ ಅತ್ಯಂತ ಕ್ರೂರ ಪರಿಸ್ಥಿತಿಯನ್ನು ಎದುರಿಸಿದ ಹೆಣ್ಮಕ್ಳು ಇಲ್ಲಿಗೆ ಬಂದು ಸ್ವತಂತ್ರವಾಗಿ ಬದುಕಲು ಶುರು ಮಾಡುತ್ತಾರೆ. ಕುಟುಂಬದಿಂದ ಹೊರಹಾಕಲ್ಪಟ್ಟವರು, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರು, ಬಾಲ್ಯ ವಿವಾಹ ವಿರೋಧಿಸಿ ಓಡಿ ಬಂದವರಿಗೆ ಆಶ್ರಯ ತಾಣವಾಗುತ್ತೆ. ಗಂಡಸಿನ ನೆರಳು ಇಲ್ಲದೆ ಬದುಕಬಲ್ಲೆ ಅನ್ನೋದನ್ನ ಇಲ್ಲಿನ ಮಹಿಳೆಯರು ತಮ್ಮ ಕ್ರಾಂತಿಕಾರಿ ಬಂಡಾಯದ ನಡೆಯಿಂದ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಶಿಕ್ಷಣ ನೀಡುವ ಸಲುವಾಗಿ ಶಾಲೆ ತೆರೆದಿದ್ದು, ತಮ್ಮ ದುಡಿಮೆಯಲ್ಲಿ ಒಂದಿಷ್ಟು ಹಣವನ್ನು ಶಿಕ್ಷಣಕ್ಕೆ ನೀಡುತ್ತಿದ್ದಾರೆ. ಈ ಮೂಲಕ ಗಂಡಸಿನ ಅಹಂಕಾರ ದರ್ಪಕ್ಕೆ ಕೊಡಲಿ ಏಟು ಕೊಟ್ಟು ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ಮಹಿಳೆಯರು ತಮ್ಮ ವಿರುದ್ಧದ ದೌರ್ಜನ್ಯವನ್ನ ಖಂಡಿಸಿ ಒಂದು ಗ್ರಾಮವನ್ನೇ ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ಜಗತ್ತಿಗೆ ತಮ್ಮದೇ ಆದಂತಹ ಸಂದೇಶವನ್ನ ಕೊಟ್ಟಿದ್ದಾರೆ. ಪುರುಷ ಪ್ರಧಾನ ಸಮಾಜದ ವಿರುದ್ಧ ಈ ಒಂದು ಮೂಲಕ ಚಳುವಳಿಯನ್ನ ಹುಟ್ಟು ಹಾಕಿದ್ದಾರೆ. ಕೀನ್ಯಾದಲ್ಲಿರುವಂತಹ ಈ ಗ್ರಾಮ ಇಡೀ ವಿಶ್ವಕ್ಕೆ ಮಾದರಿಯಾಗಿರೋದು ಮಾತ್ರ ಸತ್ಯ. ನಮ್ಮ Prajaastra web ಪತ್ರಿಕೆಯ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇರುವಂತಹ ಸ್ಟೋರಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಬೆಂಬಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.